Welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು letter writing ಅಂದರೆ patralekhana ಹೇಗೆ ಬರೆಯೋದು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಶೇರ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, different types of letter writing ಇದೆ. ಇವತ್ತಿನ ನಾನು ಲೆಟರ್ ರೈಟಿಂಗಲ್ಲಿ ಚಿಕ್ಕಮ್ಮಂಗೆ ಅಂದರೆ ಆಂಟಿಗೆ ಯಾವ ರೀತಿ ಪತ್ರ ಬರಿಬೋದು ಅನ್ನೋದನ್ನು ನಾನಿವತ್ತು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ನೋಡಿ, ಕ್ವಶನ್ ಈ ರೀತಿ ಇರುತ್ತೆ. ನಿಮ್ಮ ಪರೀಕ್ಷೆಯ ಸಿದ್ಧತೆಯನ್ನು ಕುರಿತು ಭದ್ರಾವತಿಯಲ್ಲಿರುವ ನಿಮ್ಮ ಚಿಕ್ಕಮ್ಮನವರಿಗೆ ಒಂದು ಪತ್ರ ಬರೆಯಿರಿ. ಅಂದರೆ ಅವರು ಯಾವ ಊರ ಹೆಸರು ಕೊಟ್ಟಿರ್ತಾರೋ ಅದನ್ನು ನೀವು ನಿಮ್ಮ ಲೆಟರ್ ರೈಟಿಂಗಲ್ಲಿ ಬಳಸ್ಕೋಬೇಕಾಗುತ್ತೆ. ಈಗ ನಿಮ್ಮ ಚಿಕ್ಕಮ್ಮ ಆಗಲಿ, ಚಿಕ್ಕಪ್ಪ, ದೊಡ್ಡಮ್ಮ, ದೊಡ್ಡಪ್ಪ, ಅಕ್ಕ ಎಲ್ಲರಿಗೂ ನಿಮ್ಮ ಯಾವ ರೀತಿ ನೀವು ಪರೀಕ್ಷೆಯನ್ನು ನೀವು ಪ್ರಿಪೇರ್ ಆಗ್ತಿದ್ದೀರಾ ಅನ್ನೋದ್ರ ಬಗ್ಗೆ ಇಲ್ಲಿ ಯಾರಿಗಾನ ಆಗಲಿ, ಚಿಕ್ಕಮ್ಮ, ಚಿಕ್ಕಪ್ಪ, ದೊಡ್ಡಮ್ಮ, ದೊಡ್ಡಪ್ಪ ಯಾರಿಗಾನ ಆಗಲಿ ಯಾವ ರೀತಿ ಬರಿಬೇಕು ಅನ್ನೋದನ್ನು ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ಯಾರಿಗಾನ ಆಗಲಿ ನೀವು ಇದೇ ಮಾದರಿಯಲ್ಲಿ ಲೆಟರ್ ರೈಟಿಂಗ್ನ ಬರಿಬೇಕಾಗುತ್ತೆ. ಮೊದಲು ನೋಡಿ, ಇಲ್ಲಿ ಕ್ಷೇಮ ಅಂತ ಬರೀರಿ ಲೆಫ್ಟ್ ಸೈಡಲ್ಲಿ, ಮಧ್ಯದಲ್ಲಿ ಶ್ರೀ ಅಂತ ಬರಿಬೇಕು. ರೈಟ್ ಸೈಡಲ್ಲಿ ಫಸ್ಟು ದಿನಾಂಕ ಅಂದರೆ ಡೇಟ್ ಬರ್ಕೋಬೇಕು. ಯಾವತ್ತು ನೀವು letter writing ಬರೀತೀರೋ ಅವತ್ತಿನ ದಿನ ಬರಿಬೇಕು. ನಿಮ್ಮ ಹೆಸರು ಬರೀರಿ, ಹಾಗೆ ನಿಮ್ಮ ಅಡ್ರೆಸ್ ಬರೀರಿ, ಆಯಿತಾ? ನೀವು ವಾಸ ಮಾಡ್ತಾರ ನಿಮ್ಮ ಅಡ್ರೆಸ್ ಬರಿಬೇಕು ಇಲ್ಲಿ. ಅದಾದಮೇಲೆ ಸ್ವಲ್ಪ ಸ್ಪೇಸ್ ಬಿಟ್ಬಿಟ್ಟು ಮಾತೃಶ್ರೀ ಸಮಾನರಾದ, ಇಲ್ಲಿ ಚಿಕ್ಕಮ್ಮ ಕೊಟ್ಟಿದ್ರೆ ಇಲ್ಲಿ ಚಿಕ್ಕಮ್ಮ ಬರಿಬೇಕು, ಇಲ್ಲ ದೊಡ್ಡಮ್ಮ ಕೊಟ್ಟಿದ್ರೆ ದೊಡ್ಡಮ್ಮ ಬರಿಬೇಕು. ಚಿಕ್ಕಮ್ಮನವರಿಗೆ ನಿಮ್ಮ ಮಗಳು ಮಾಡುವ ನಮಸ್ಕಾರಗಳು. ನಾನು ಇಲ್ಲಿ ಕ್ಷೇಮವಾಗಿದ್ದೇನೆ, ಅಲ್ಲಿ ನೀವುಗಳು ಕೂಡ ಕ್ಷೇಮ ಎಂದು ಭಾವಿಸುತ್ತೇನೆ. ಆಯಿತಾ? ನೆಕ್ಸ್ಟ್ ಪ್ಯಾರಾದಲ್ಲಿ ಮತ್ತೆ ಸ್ವಲ್ಪ ಸ್ಪೇಸ್ ಬಿಟ್ಟುಬಿಟ್ಟು, ನನಗೆ ಏಪ್ರಿಲ್ ತಿಂಗಳಿನ ಕೊನೆಯ ವಾರದಲ್ಲಿ ವಾರ್ಷಿಕ ಪರೀಕ್ಷೆ ಪ್ರಾರಂಭವಾಗುತ್ತದೆ. ಹಾಗಾಗಿ ನಾನು ತುಂಬ ಶ್ರಮವಹಿಸಿ ಓದುತ್ತಿದ್ದೇನೆ. ದಿನವೂ ಬೆಳಗ್ಗೆ ಬೇಗ ಎದ್ದು ಗಣಿತ ಹಾಗೂ ವಿಜ್ಞಾನ ವಿಷಯಗಳನ್ನು ಹೆಚ್ಚು ಅಭ್ಯಾಸ ಮಾಡುತ್ತಿದ್ದೇನೆ. ಉಳಿದ ವಿಷಯಗಳನ್ನು ಸಂಜೆಯ ವೇಳೆ ಓದಿಕೊಳ್ಳುತ್ತೇನೆ. ವೇಳಾಪಟ್ಟಿಯನ್ನು ತಯಾರಿಸಿಕೊಂಡು ಅದರಂತೆಯೇ ನಿಷ್ಠೆಯಿಂದ ಓದುತ್ತಿದ್ದೇನೆ. ಈ ಬಾರಿ ಒಳ್ಳೆಯ ಅಂಕಗಳನ್ನು ಪಡೆದು ತರಗತಿಗೆ ಮೊದಲು ಬರಬೇಕೆಂದು ನಿರ್ಧರಿಸಿದ್ದೇನೆ. ಇದಕ್ಕೆ ನಿಮ್ಮ ಆಶೀರ್ವಾದವನ್ನು ಬಯಸುತ್ತೇನೆ.
ನೋಡಿ, ಇಲ್ಲಿ ಕಂಟೆಂಟ್ ಇದೆಯಲ್ಲ, ಇಲ್ಲಿ ನೀವು ನಿಮ್ಗೆ ಯಾವ ರೀತಿ ಬೇಕಾದರೂ ನೀವು ನಿಮ್ಮ ಅನಿಸಿಕೆಗೆ ತಕ್ಕಂತೆ ನೀವು ಬರ್ಕೋಬೋದು, ಆಯಿತಾ? ಇದೇ ರೀತಿ ಬರಿಬೇಕು ಅಂತ ಏನಿಲ್ಲ. ಪರಿ ನೆಕ್ಸ್ಟ್ ಪ್ಯಾರಾ ಮತ್ತೆ ಒಂದು ಟೂ ಫಿಂಗರ್ ಸ್ಪೇಸ್ ಬಿಟ್ಟುಬಿಟ್ಟು ನೆಕ್ಸ್ಟು ಲಾಸ್ಟ್ ಪ್ಯಾರಾ, ಇಲ್ಲೂ ಸಹ ಎರಡು ಫಿಂಗರ್ ಸ್ಪೇಸಷ್ಟು ಜಾಗ ಬಿಟ್ಬಿಟ್ಟು ಪರೀಕ್ಷೆ ಮುಗಿದ ಕೂಡಲೇ ಊರಿಗೆ ಬರುತ್ತೇನೆ, ಚಿಕ್ಕಪ್ಪನವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸಿ ಮನೆಯಲ್ಲಿ ಎಲ್ಲರನ್ನೂ ಕೇಳಿದೆ ಎಂದು ಹೇಳಿ ನಿಮ್ಮ ಕ್ಷೇಮ ಸಮಾಚಾರಕ್ಕೆ ಪತ್ರ ಬರೆಯಿರಿ. ಇಷ್ಟಾದಮೇಲೆ ನಮಸ್ಕಾರಗಳೊಂದಿಗೆ ಅಂತ ಬರೆದು ಕಾಮ ಹಾಕಿಬಿಟ್ಟು ಇಲ್ಲಿ ಇಂತಿ ಒಂದು ಲೈನ್ನ ಬಿಡಿ, ನೆಕ್ಸ್ಟ್ ಲೈನಲ್ಲಿ ಇಂತಿ ಅಂತ ಬರೆದು ಕಾಮ ಹಾಕಿ ನಿಮ್ಮ ಪ್ರೀತಿಯ ಮಗಳು ನಿಮ್ಮ ಹೆಸರು. ನೋಡಿ, ಇಷ್ಟಾದಮೇಲೆ ನೆಕ್ಸ್ಟು ಈ ಕಡೆ ಲೆಫ್ಟ್ ಸೈಡಲ್ಲಿ ಇವರಿಗೆ ಅಂತ ಬರೆದು ನೀವು ಯಾರು ನಿಮ್ಮ ಚಿಕ್ಕಮ್ಮ ದೊಡ್ಡಮ್ಮ ಯಾರಿಗೆ ನೀವು ಲೆಟರ್ನ ಬರೀತಾ ಇದ್ದೀರೋ ಅವ್ರ ಹೆಸರು ಮತ್ತು ಅವರು ವಾಸ ಮಾಡ್ತಾ ಇರೋಂಥ ಅಡ್ರೆಸ್ಸನ್ನು ನೀವು ಬರಿಬೇಕಾಗುತ್ತೆ. ಇಷ್ಟು ಬರೆದ್ರೆ ಈ letter writing ಕಂಪ್ಲೀಟ್ ಆಗುತ್ತೆ. ನೋಡಿ, ನಾನು ಡೈಲಿ ಇದೇ ಥರ ಬೇರೆ ಬೇರೆ ಥರದ ಪತ್ರಲೇಖನ, ಪ್ರಬಂಧಗಳು, ಗಾದೆಗಳು ಹಾಗೆ ಕನ್ನಡ ವ್ಯಾಕರಣದ ಬಗ್ಗೆ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನಿಮಗೆ ಈ ಯಾವುದಾನ ನಿಮಗೆ ಮಾಹಿತಿ ಬೇಕು ಅಂದರೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಮರೆಯದೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. Thanks for watching.